ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೀರ್ತಿ ಮತ್ತು ಕಾವೇರಿಯ ನಡುವೆ ಯುದ್ಧಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ, ರಣರಂಗ ರೆಡಿ ಆಗಿದೆ. ಇನ್ನೇನಿದ್ರೂ ಕೂಡ ಯುದ್ಧ ನಡೆಯುವುದೊಂದೇ ಬಾಕಿ ಆಗಿದ್ರೆ ಮೊದಲ ಹೆಜ್ಜೆ ಏನಾಗಿದೆ? ಕಾವೇರಿಯವರು ತಲೆ ಸುತ್ತು ಬಿದ್ದೇ ಬಿಟ್ರಲ್ಲಪ್ಪ, ಏನಾಯ್ತು? ಈ ಕಡೆ ಲಕ್ಷ್ಮಿ ಹೊರಟೆ ಬಿಟ್ಲ, ವೈಷ್ಣವ್ ಜೊತೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಜೊತೆ ಯಾವಾಗ ಕೀರ್ತಿ ಲಕ್ಷ್ಮಿಗೆ ಬರಬೇಕು ಅಂತ ಹೇಳಿದ್ದು, ಇಲ್ಲಿ ವೈಷ್ಣವ್ನ ಹುಡ್ಕೊಂಡು ಹೊರಟ್ರೆ ಈ ಕಡೆ ಆಲ್ರೆಡಿ ವೈಷ್ಣವ್ ಮನೆಯಿಂದ ಹೊರಟಿದ್ದಾಗಿದೆ, ನೆಮ್ಮದಿ ಬೇಕು ಅಂತ. ಈ ಕಡೆ ಮಾವ ಕೂಡ ಬಂದಿದೆ ಅತ್ತೆ ಹತ್ರ, ಎಲ್ಲಿ ವೈಷ್ಣವ್ ಅಂತ ಕೇಳ್ತಿದ್ರೆ ವೈಷ್ಣವ್ ಆಲ್ರೆಡಿ ಮನೆಯಿಂದ ಹೊರಟ, ನನಗೆ ನೆಮ್ಮದಿ ಬೇಕು, ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ದಾಗೆ ಜೊತೆಗೆ ಇಲ್ಲಿ ಕಾವೇರಿನೇ ಭೇಟಿ ಮಾಡೋಕೆ ಹೋಗಿದ್ರು ಹೋಗಿರ್ಬೋದು ಅಂತಾರೆ. ಆಗಿಂದ ಕಾಲ್ ಮಾಡ್ತಿದ್ದೀನಿ, ಪಿಕ್ ಮಾಡ್ತಿಲ್ಲ ಕಾವೇರಿ, ನಂಬರ್ ಕೂಡ ಸ್ವಿಚ್ ಆಫ್ ಬರ್ತದೆ ಅಂತ ಅಜ್ಜಿ ಹೇಳಿದಾಗ ಈ ಕಡೆ ವೈಷ್ಣವ್ ಕಾಲ್ ಮಾಡ್ತಾರೆ ಕೃಷ್ಣಕಾಂತ್ ಅವರು, ಬಟ್ ವೈಷ್ಣವ್ನ ನಂಬರ್ ಕೂಡ ಸ್ವಿಚ್ ಆಫ್ ಬರ್ತದೆ. ನಂತರ ಇಲ್ಲಿ ಲಕ್ಷ್ಮಿ ಮಾತ್ರ ಗಂಗಕ್ಕ ಎಷ್ಟೇ ಹೇಳಿದ್ರು ಕೂಡ ವೈಷ್ಣವರೇ ವೈಷ್ಣವರೇ ಅಂತ ಹುಡ್ಕೊಂಡು ಮನೆಯೆಲ್ಲ ತಿರ್ಗಾಡಿ ರೂಮಿಗೆ ಬರ್ತಾರೆ. ರೂಮಲ್ಲಿ ವೈಷ್ಣವ್ ಕೂಡ ಇಲ್ಲ. ಏನ್ ಲಕ್ಷ್ಮಕ್ಕ ನೀವು ಆಗಿಂದ ನಾನು ಕರೀತಾನೆ ಇದ್ದೀನಿ, ನನ್ನ ಮಾತನ್ನೇ ಕಿವಿಗೆ ಹಾಕೋತಿಲ್ವಲ್ಲ ನೀವು, ಸುಮ್ಮನೆ ಇರಿ, ನಿಮಗೆ ಏನಾಯ್ತು ಅನ್ನೋದನ್ನ ನಾನೇ ವೈಷ್ಣವ್ ಅಣ್ಣನ ಹತ್ರ ಹೇಳ್ತೀನಿ ಅಂದಾಗ ವೈಷ್ಣವ್ ಅವರು ಎಲ್ಲಿದ್ದಾರೆ ಅಂತ ನಿಮ್ಗೆ ಗೊತ್ತಿದ್ಯಾ ಗಂಗಕ್ಕ ಅಂತ ಕೇಳ್ತಾ ಇದ್ರು ಕೂಡ ಈ ಕಡೆ ಗಂಗಕ್ಕ ವೈಷ್ಣವನ್ನ ಹುಡುಕ್ತಿದ್ದಾರೆ. ಬಟ್ ವೈಷ್ಣವ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈ ಕಡೆ ಲಕ್ಷ್ಮಿ ಹೊರಗಡೆ ಬಂದಿದೆ, ವೈಷ್ಣವ್ ಅವ್ರು ಎಲ್ಲಿ ಅಂತ ಕೇಳಿದಕ್ಕೆ ಅವನು ಹೊರಗಡೆ ಹೋಗಿದ್ದಾನಮ್ಮ ಅಂತ ಹೇಳ್ತಾರೆ. ಈಗ ನಾನು ಕೂಡ ಹೊರಗಡೆ ಹೋಗ್ಬೇಕು ಅಂತ ಹೇಳಿ ಲಕ್ಷ್ಮಿ ಹೇಳಿದಕ್ಕೆ ಏನಮ್ಮ ಹೊರಗಡೆ ಹೋಗ್ತಿದ್ಯಾ, ಎಲ್ಲಿಗೆ ಏನು ಅಂತ ವಿಚಾರ ಮಾಡ್ತಾರೆ. ಅದು ದೊಡ್ಡಪ್ಪನ ಮನೆಗೆ ಅಂತ ಹೇಳಿದಾಗ ಏನುದು ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಿದ್ರ ಲಕ್ಷ್ಮಕ್ಕ ಅಂತ ಗಂಗಕ್ಕ ಅನ್ಕೋತಿದ್ದಾರೆ. ಬಟ್ ಇಲ್ಲಿ ಕೃಷ್ಣಕಾಂತ್ ಅವರು ಇಂಥ ಪರಿಸ್ಥಿತಿಲಿ ನೀನು ಹೊರಗಡೆ ಹೋಗ್ಬೇಕಮ್ಮ, ನಿಮ್ ದೊಡ್ಡಪ್ಪಂಗೆ ಹೇಳಿದ್ರೆ ಅವರೇ ಬರ್ತಾರಲ್ವಾ ಅಂತ ಹೇಳ್ತಿದ್ರೆ ಅದು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತಲ್ವ ಮಾವ, ಹಾಗಾಗಿ ದೊಡ್ಡಪ್ಪನ ಜೊತೆನೆ ಹೋಗಿ ಬರೋಣ ಅಂದಾಗ ಹಾಸ್ಪಿಟಲ್ಗೆ ಬಂದು ಇನ್ನೂ ಕೂಡ ಒಂದಿನ ಆಗಿಲ್ಲ, ಆಲ್ರೆಡಿ ಹಾಸ್ಪಿಟಲ್ಗೆ ಹೋಗ್ಬೇಕಾ ಅಂತ ಹೇಳ್ತಿದ್ರೆ ಮುಗೀತು, ಪಟಾಕಿ ಟುಸ್ ಅಂತ ಹೇಳಿ ಗಂಗಕ್ಕ ಖುಷಿ ಪಡ್ತಿದ್ದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ಅಯ್ಯೋ ಏನಪ್ಪ ಮಾಡುದು, ಹೌದಲ್ವ ಮಾವ ನಾನು ಮರ್ತೆ ಹೋಗ್ಬಿಟ್ಟಿದ್ದೆ ಅಂತ ಹೇಳ್ತಿದ್ರೆ ಈ ಕಡೆ ಹೋಗಿ ಒಳಗಡೆ ಹೋಗಿ ರೆಸ್ಟ್ ತಗೊಮ್ಮ ಅಂತ ಹೇಳ್ತಾರೆ. ಸರಿ ಆಯ್ತು ಮಾವ ಅಂತ ಅನ್ಕೊಂಡಿದ್ದೆ, ಇನ್ನೇನು ಮಾಡೋದು, ಏನು ಮಾಡೋಕ್ ಆಗ್ತಿಲ್ಲ. ಅಡ್ಗೆ ಮನೆ ಹತ್ರ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾಳ ಲಕ್ಷ್ಮಿ. ಈ ಕಡೆ ಗಂಗಕ್ಕ ಅಂತೂ ಉಪ್ಪು ತಗೋತೀರಾ ತಗೊಳಿತೀನಿ ಅಂದಾಗ ಯಾಕೆ ಏನು ಅಂದಾಗ ಸುಮ್ಮನೆ ಕೂತಿದ್ರ ಅಲ್ವಾ ಅದಕ್ಕೋಸ್ಕರ ಅಷ್ಟೆ. ನೋಡಿ ಲಕ್ಷ್ಮಕ್ಕ, ಇದೆಲ್ಲ ಕುರುಹುಗಳು ನೀವು ಹೋಗ್ಬಾರ್ದು ಅಂತಾನೆ ಅಡ್ಡಿಪಡಿಸ್ತಿರುವುದು, ಯಾಕೆ ಅರ್ಥ ಮಾಡ್ಕೋತಿಲ್ಲ, ನೀವು ಹೋಗಬೇಡಿ, ಇದೆಲ್ಲವೂ ಕೂಡ ಕುರುಹನ್ನ ತೋರಿಸ್ತದೆ, ನೀವು ಹೋಗ್ಬಾರ್ದು ಅಂತ ಅಂತ ಹೇಳ್ತಿದ್ರೆ ದಯವಿಟ್ಟು ಗಂಗಕ್ಕ ನಾನು ಹೋಗ್ಲೇಬೇಕು, ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕೃಷ್ಣಕಾಂತ್ ಅವ್ರಿಗೆ ಕಾಲ್ ಬರುತ್ತೆ. ಹಾಗಾಗಿ ಅವರು ಹೋಗ್ತದಂತೆ. ಈ ಕಡೆ ಲಕ್ಷ್ಮಿ ಕೂಡ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಎಲ್ಲಿ ಹೋಗ್ತಿದ್ರ, ಕದ್ದು ಹೋಗ್ತಿದ್ರಾ ನೀವು ಅಂದಾಗ ಪ್ಲೀಸ್ ಗಂಗಕ್ಕ ದಯವಿಟ್ಟು ನೀವೇ ಮ್ಯಾನೇಜ್ ಮಾಡಿ, ಪ್ಲೀಸ್ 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 ಇದು ಒಮ್ಮೆ ಹೆಲ್ಪ್ ಮಾಡಿಬಿಡಿ ಪ್ಲೀಸ್ ಗಂಗಕ್ಕ, ನಾನು ಹೋಗೋದಕ್ಕೆ ಬಿಡಿ ಅಂತ ಹೇಳಿ ಕದ್ದು ಮುಚ್ಚಿ ಹೊರಡೋಕೆ ಸಿದ್ಧವಾಗೇ ಬಿಡ್ತಾಳೆ ಲಕ್ಷ್ಮಿ.
ತದನಂತರ ಈ ಕಡೆ ಕಾವೇರಿ ಅವ್ರಿಗೆ ವಿಡಿಯೋ ತೋರಿಸ್ತಿದ್ದಾಗೆ ವಿಡಿಯೋನ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ ಕಾವೇರಿ ಅವರು. ಶಾಕ್ ಆಗಿದ್ದ ತಡ ಹಾಗೆ ದುಪ್ಪನೆ ಕೆಳಗಡೆ ಬಿದ್ದೇ ಬೀಳ್ತಾರೆ. ಓ ಮೈ ಗಾಡ್, ಏನಾಯ್ತು ಅಂತ ಕೆಂಪಾಸಿನ ಅನ್ಕೊಂಡು ನೀರನ್ನ ತಂದು ಚಿಮುಕ್ಸ್ಗೆ ಎದ್ದೇಳ್ಸಿದ್ರೆ ಈ ಕಡೆ ಕಾವೇರಿ ಅವರು ಸಿಡ್ದು ಸಿಡ್ದು ಬೀಳ್ತಿದ್ದಾರೆ ಕೆಂಪ ಮತ್ತೆ ಸೀನಾ ಮೇಲೆ. ಏನಪ್ಪ, ಏನು ಅನ್ಕೊಂಡಿದ್ರ ನೀವು? ದುಡ್ಡುಗೋಸ್ಕರ ಇಂಥ ಕೆಲಸ ಮಾಡ್ತಾರ? ಅವತ್ತು ಅದೇನೋ ಹಾಗೆ ಹೀಗೆ ಅಂತ ಏನೇನೋ ದೊಡ್ಡ ದೊಡ್ಡದಾಗಿ ಮಾತನಾಡಿದ್ರಿ. ನಮ್ಮದು ರೌಡಿಸಮಲ್ಲಿ ಒಂದು ನಿಯತ್ತಿದೆ, ಹಾಗೆ ಹೀಗೆ, ನಮ್ಮ ನಂಬಿ ಅದು ಇದು ಅಂತ ಈ ರೀತಿ ವಿಡಿಯೋ ಮಾಡಿಕೊಂಡು ಇದನ್ನ ಕೀರ್ತಿಗೂ ಕೂಡ ತೋರಿಸಿ ದುಡ್ಡು ಬೀಗ್ತಿದ್ರ. ನಿಮಗೆ ಅಷ್ಟು ದುಡ್ಡು ಬೇಕು ಅಂತಿದ್ರೆ ನಾನೇ ಕೊಡ್ತಿದ್ದೆ ಅಲ್ವಾ? ನಿಮಗೆ ಬೇಕಾದಷ್ಟು ನಿಮ್ಮ ಮುಖಕ್ಕೆ ಎಸೆತಿದ್ದೆ ಅಂತ ಹೇಳ್ತಿದ್ದಾರೆ ಕಾವೇರಿ ಅವರು. ಹೌದು ಮೇಡಮ್, ನೀವು ಎಷ್ಟು ಕೇಳಿದ್ರು ದುಡ್ಡು ಕೊಡ್ತೀರಾ, ಈಗಲೂ ಕೂಡ ಕೊಡ್ಬಹುದು. ಆದರೆ ನಿಮಗಿಂತ ಕೀರ್ತಿ ಮೇಡಮ್ ಜಾಸ್ತಿ ಕೊಡ್ತಾರೆ. ನೀವು 50 ಕೊಟ್ಟರೆ 100, 100 ಕೊಟ್ಟರೆ 150, ಹೀಗೆ ಅವ್ರು ಕೊಡ್ತಾನೆ ಇರ್ತಾರೆ. ಹಾಗಾಗಿ ನೀವು ಇನ್ನೂ ಕೂಡ ಇದಕ್ಕೆ ಹೊಸಬ್ರು ಅನ್ನೋದು ಈ ಫೀಲ್ಡ್ಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ. Because ಈ ಫೀಲ್ಡಲ್ಲಿ ದುಡ್ಡೇ ದೊಡ್ಡಪ್ಪ ಅನ್ನೋದು ಮರ್ತು ಹೋಯ್ತಾ ನಿಮಗೆ? ನಮ್ಮ ಮತ ಯಾರಿಗೆ ಯಾವತ್ತಿದ್ರು ಕೀರ್ತಿ ಮೇಡಮ್ಗೆ ಅಂತ ಹೇಳ್ತಿದ್ದಾರೆ ಕೆಂಪ ಮತ್ತೆ ಸೀನಾ. ನಂತರ ಈ ಕಡೆ ಕಾವೇರಿಯವರ ಆಟ ಟೂಪ ಜಾಸ್ತಿ ಆಗ್ತಿದ್ದಾಗೆ ಈ ಕಡೆ ಕೆಂಪ ಕಾಲ್ ಮಾಡೇ ಬಿಡ್ತಾರೆ ಕೀರ್ತಿಗೆ. ಕಾಲ್ ಮಾಡಿದ, ಮೇಡಮ್ ವಿಡಿಯೋ ಪೂರ್ತಿ ತೋರಿಸಿದ್ದಾಯ್ತು ಅಂದಕ್ಕೆ, ಹೌದಾ, ಹಾಗಿದ್ರೆ ಮುಖ ಸ್ವಲ್ಪ ಹೇಗಿದೆ ನೋಡೋಣ ಅಂತ ಹೇಳಿ ಇಲ್ಲಿ ವಿಡಿಯೋ ಕಾಲಿಂಗ್ ಅಲ್ಲಿ ಕಾವೇರಿ ಅವರ ಮುಖನ ನೋಡ್ತಾ ಇದ್ದಾಳೆ. ಈ ಕಡೆ ಕಾವೇರಿ ಅವರಂತೂ, ಏನಿದೆಲ್ಲ ಕೀರ್ತಿ, ಯಾಕೆ ಇವ್ರ ಜೊತೆ ಸೇರ್ಕೊಂಡಿದ್ಯಾ? ಅವ್ರ ಮಾತನ್ನ ಏನೂ ಕೂಡ ನಂಬೇಡ. ಇವ್ರು ಏನ್ ಮಾಡಿದಾರೋ ಅದು ಯಾವುದು ಕೂಡ ನಿಜ ಅಲ್ಲ, ಅದೆಲ್ಲ ಫೇಕ್ ವಿಡಿಯೋ, ಇದನ್ನ ನಂಬ್ಕೊಂಡು ನೀನು ಏನೇನೋ ತಪ್ಪು ಮಾಡಬೇಡ ಅಂತ ಹೇಳ್ತಿದ್ರೆ, ಏನ್ ಆಂಟಿ, ಅದೆಲ್ಲ ಫೇಕ್ ವಿಡಿಯೋನ? ಹೌದು, ಅವ್ರಿಗೇನೂ ಕೂಡ ಮಾಡೋ ಕೆಲಸ ಇಲ್ಲ ಅಂತ ನಿಮ್ಮ ವಿಷಯವಾಗಿ ಫೇಕ್ ವಿಡಿಯೋನ ಮಾಡಿದ್ರ. ಹೇಗಿತ್ತು ಶಾರ್ಟ್ ಫಿಲಿಮ್? ತುಂಬ ಚೆನ್ನಾಗಿರ್ಬೇಕಲ್ವಾ? ಏನಿರಲಿಲ್ಲ ಅದರಲ್ಲಿ. ಸಸ್ಪೆನ್ಸ್ ಥ್ರಿಲ್ಲರ್, ಹಾಗೆ ಕ್ಲಾಸಿ, ಹೋಗಿ ಮಾಸ್ ಆಗೋದು, ಹೋಗಿ ಸುಪಾರಿ ಕೊಡೋದು, ದೇವ್ರ ಸ್ಥಾನಕ್ಕೆ ಪೂಜೆ ಸಾಮಾನು ಇಟ್ಕೊಂಡಿದ್ದು ಹೋಗ್ತದಂತ ಕೈಯಲ್ಲಿ ದುಡ್ಡನ್ನ ಸುಪಾರಿ ಕೊಟ್ಟು ಹಾಗೆ ಎರ್ಚೋದು ಎಷ್ಟು ಚೆನ್ನಾಗುತ್ತಲ್ವ ನೋಡೋದಕ್ಕೆ. ಮಧ್ಯದಲ್ಲಿ ಶಾಂತಂ ಪಾಪಂ ಬಂದು ಹೋದಾಗ ಆಯಿತು. ಸೂಪರ್ ಆ್ಯಕ್ಟಿಂಗ್ ಆಂಟಿ ನಿಮ್ಮದು ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಕೀರ್ತಿ? ಪ್ಲೀಸ್ ಕೀರ್ತಿ, ಆ ವಿಡಿಯೋನ ಡಿಲೀಟ್ ಮಾಡಿಬಿಡು. ಇವ್ರು ಎಲ್ಲ ಕೂಡ ಪಿತೂರಿ ಮಾಡಿ ನನ್ನ ನಿನ್ನ ನಡುವೆ ತಂದಿಡೋ ಕೆಲಸ ಮಾಡ್ತಿದ್ದಾರೆ. ನೀನು ತುಂಬ ಒಳ್ಳೆಯವಳಮ್ಮ, ಇವ್ರ ಮಾತನ್ನ ನಂಬೇಡ ಅಂತಿದ್ರೆ, ಏನು ಆಂಟಿ, ಇಷ್ಟೆಲ್ಲ ಆದ್ಮೇಲೂ ಕೂಡ ಈ ರೀತಿ ನಡ್ಕೋತಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಇಷ್ಟೆಲ್ಲ ಮಾಡಿದ್ಮೇಲೂ ಎಂಥ ಕ್ರಿಮಿನಲ್ ಮೈಂಡ್ ಇರಬೇಕು ನಿಮ್ಮದು? ವಾರ್ ಸೂಪರ್ ಆಂಟಿ ನೀವು. ನಿಮ್ಮ ಬುದ್ಧಿ ಶಕ್ತಿಗೆ, ಬುದ್ಧಿವಂತಿಕೆಗೆ ಹ್ಯಾಟ್ಸ್ ಆಫ್ ಹೇಳಬೇಕು ನಾನು. ಇದನ್ನೆಲ್ಲ ಬಿಟ್ಬಿಡಿ, ಇನ್ನು ಆಟ ಯಾವುದು ಕೂಡ ನಡೆಯೋದಿಲ್ಲ ನಿಮ್ಮದು. ಯಾರು ನಂಬ್ತಾರೆ ನಿಮ್ಮ ಆಟನ ಇಲ್ಲಿ? ಗೆಲ್ವನ ಕೂಡ ಇನ್ನು ಮುಂದೆ ನಿಮ್ಮ ಆಟಕ್ಕೆ ಫುಲ್ ಸ್ಟಾಪ್ ಇಡೋದೆ ನನ್ನ ಕೆಲಸ ಅಂತ ಹೇಳ್ತಿದ್ರೆ, ಪ್ಲೀಸ್ ಕೀರ್ತಿ, ಪ್ಲೀಸ್ ಆ ವಿಡಿಯೋ ಡಿಲೀಟ್ ಮಾಡು ಅಂದಾಗ, ವಿಡಿಯೋನ ಡಿಲೀಟ್ ಮಾಡಬೇಕಾ? ಖಂಡಿತ ಇಲ್ಲ. ನನ್ನ ಹತ್ರ ಬಂದಿದ್ದ ವಿಡಿಯೋನ ತುಂಬ ದಿನ ಇಟ್ಕೊಳ್ಳೋಕ್ಕಾಗಲ್ಲ ಆಂಟಿ, ಹಾಗಾಗಿ ಶೇರ್ ಮಾಡಿಬಿಡ್ಬೇಕು ಅನ್ಸತ್ತ ಅಂತ ಹೇಳ್ತಿದ್ರೆ, ಪ್ಲೀಸ್ ಕೀರ್ತಿ, ಆ ರೀತಿ ಎಲ್ಲ ಮಾಡಬೇಡಮ್ಮ, ದಯವಿಟ್ಟು ಆ ವಿಡಿಯೋನ ಪುಟ್ಟಂಗೆ ಕಳಿಸ್ಬೇಡ ಅಂದಾಗ, ಏನು ಮಾತಾಡ್ತಿದ್ರ ಆಂಟಿ? ಪುಟ್ಟಂಗೆ ಕಳಿಸ್ಬಾರ್ದ? ಖಂಡಿತ ವಿಡಿಯೋ ಸೆಂಡ್ ಆಗೇ ಆಗತ್ತೆ ಆಂಟಿ, ಅದು ಆದಷ್ಟು ಬೇಗ ವಿಡಿಯೋ ಸೆಂಡ್ ಆಗುತ್ತೆ ಅಂದಾಗ, ಪ್ಲೀಸ್ ಕೀರ್ತಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನೋಡಿ ಆಂಟಿ, ನನ್ನ ನಿಮ್ಮ ಭೇಟಿ ಆದಷ್ಟು ಬೇಗ ಆಗಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನಾನು ಹೇಳಿದ ಕೆಲಸ ಮಾಡಿದ್ರೆ ವಿಡಿಯೋ ಕೂಡ ಡಿಲೀಟ್ ಮಾಡ್ತೀನಿ, ಮತ್ತು ರಿಕ್ವೆಸ್ಟ್ ಕೂಡ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿ ಇಲ್ಲಿ ಅಂಗಲಾಚಿ ಬೇಡೋ ಥರ ಮಾಡ್ತಾಳೆ ಕೀರ್ತಿ. ನಂತರ ಇಲ್ಲಿ ಕಾವೇರಿಯವ್ರು ಕೂಡ ಕೈ ಮುಗ್ದು ರಿಕ್ವೆಸ್ಟ್ ಮಾಡಿ ಕೇಳ್ಕೋತಾರೆ. ಸರಿ ಆಯಿತು, ನೀನು ಹೇಳಿದ ಕೆಲಸ ಮಾಡ್ತೀನಿ ಅಂತ ಒಪ್ಕೋತಾರೆ. ನಂತರ ಈ ಕಡೆ ಕೆಂಪ ಕೊಡು ಅಂತ ಹೇಳಿದಾಗ ಒಂದು ಸ್ಲಿಪ್ ಕೊಡ್ತಾರೆ. ಏನಿದು ಚೀಟಿ ಆಟ ಅಂದಾಗೆ, ಓದಿ ಆಂಟಿ ಏನಿದೆ ಅಂತ ಅರ್ಥ ಮಾಡಿಕೊಂಡು ಅದನ್ನು ತೊಗೊಂಡು ಬನ್ನಿ, ಆನಂತರ ನನ್ನ ನಿಮ್ಮ ಭೇಟಿ ಆಗುತ್ತೆ ಅಂತ ಕಾಲ್ ಕಟ್ ಮಾಡ್ತಾಳೆ. ಅದನ್ನು ಓದ್ತಿದ್ದಾಗೆ ಅದರಲ್ಲಿ ಒಂದು ಒಗಟಿದೆ. ಆ ಒಗಟನ್ನು ಅರ್ಥ ಮಾಡಿಕೊಂಡು ಬಿಡಿಸಿ ಆ ಕೆಲಸನ ಮಾಡಬೇಕಾಗಿದೆ. ಆ ಒಂದು ಒಗಟಲ್ಲಿ ಇದು ಒಂದು 3 ಗಂಟನ್ನ ಹಾಕೋಕ್ಕೂ ಮುನ್ನ ಅದರ ಮೊದಲ ಹೆಜ್ಜೆ ಅಂತ ಬರೆದಿರುತ್ತೆ. ಜೊತೆಗೆ ಅದರಲ್ಲಿ ಒಂದು 2 ಕ್ಲೂಸ್ ಕೂಡ ಇರುತ್ತೆ. ಆ ಕ್ಲೂಸನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಅದರಲ್ಲಿ ವಿಳಾಸ ಇದೆ, ಆದರೆ ವಿಸಿಟಿಂಗ್ ಕಾರ್ಡ್ ಅಲ್ಲ. ಟೈಮು ಗಳಿಗೆ ಇರತ್ತೆ, ಆದರೆ ಪಂಚಾಂಗ ಅಲ್ಲ. 3 ಗಂಟು ಹಾಕೋ ಶಾಸ್ತ್ರಕ್ಕೆ ಇದೇ ಮೊದಲ ಹೆಜ್ಜೆ ಅಂತ ಬರ್ದಿರತ್ತ. ಅದನ್ನು ಓದಿದ್ದೆ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು ಅಂತ. ನಂತರ ಲಕ್ಷ್ಮಿ ಹೊರಗಡೆ ಬರ್ತಿರ್ಬೇಕಿದ್ರೆ ಕಾರುಣ್ಯ ಅವರು ಬರ್ತಾರೆ. ಕಾರುಣ್ಯ ಅವ್ರು ಬರ್ತಿದ್ದಾಗೆ ನನ್ನ ಮಗಳು ಎಲ್ಲ ಹೋಗಿದ್ದಾಳೆ ಅಂತ ಗೊತ್ತಾ, ಇಷ್ಟು ಕದ್ದು ಹೋಗ್ತಿದ್ಯಲ್ಲ ಎಲ್ಲಿಗೆ ಏನು ಅಂತ ವಿಚಾರ ಮಾಡಿದಾಗ ಕೀರ್ತಿ ಬಳಿಗೆ ಕೀರ್ತಿ ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ. ತದನಂತರ ಕೀರ್ತಿಗೆ ಲಕ್ಷ್ಮಿನೇ ಕಾಲ್ ಮಾಡ್ತಾರೆ. ಈ ಕಡೆ ಅಮ್ಮ ಮಾತನಾಡ್ತಾರೆ, ಹೀಗಿದ್ಯಮ್ಮ ಏನು, ನಾನು ನಿನ್ನ ನೋಡಬೇಕು ಅಂದಾಗ ಅಮ್ಮ ನನಗಿರೋ ಕಳಂಕನ ತೆಗೆದು ಹೊರಗಡೆ ಬರ್ತೀನಿ, ಖಂಡಿತ ಎಲ್ಲ ಕೂಡ ಸತ್ಯ ಗೊತ್ತಾಗಿದೆ, ನಾನು ಏನು ಅನ್ನೋದನ್ನ ಈ ಪ್ರಪಂಚಕ್ಕೆ ತೋರಿಸ್ತೀನಿ, ನನ್ನ ಇಮೇಜ್ ಏನು ಅನ್ನೋದನ್ನ ಕ್ಲಿಯರ್ ಮಾಡ್ಕೋತೀನಿ ಅಂತ ಹೇಳ್ತಿದ್ರೆ ನಾನು ಕೂಡ ಲಕ್ಷ್ಮಿ ಜೊತೆ ಬರ್ತೀನಿ ಅಂದಾಗ, ಇಲ್ಲ ಅಮ್ಮ ನನಗೆ ಈ ಸೋಲಿನ ಮುಖ ನನಗೆ ತೋರ್ಸೋಕೆ ಇಷ್ಟ ಇಲ್ಲ, ಅವರೆಲ್ಲ ಎಷ್ಟು ಅವಮಾನ ಮಾಡಿದ್ದಾರೆ ನಿನಗೆ, ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ, ಎಲ್ಲಿ ಹೋಗ್ತೀನಿ ನಾನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.